Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Mark, chapter sixteen, verse six. I know you are looking for Jesus of Nazareth who was crucified. He is not here. He has been raised. Look, here is the place where they put him. ಮಾರ್ಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಆರನೇ ವಚನ. ಶಿಲುಬೆಗೆ ಹಾಕಲ್ಪಟ್ಟಿದ್ದ ನಜರೇತಿನ ಯೇಸುವನ್ನು ಹುಡುಕುತ್ತೀರಲ್ಲವೇ? ಆತನು ಜೀವಿತನಾಗಿ ಎದ್ದಿದ್ದಾನೆ, ಇಲ್ಲಿ ಇಲ್ಲ, ಆತನನ್ನು ಇಟ್ಟಿದ್ದ ಸ್ಥಳವು ಇದೇ ನೋಡಿರಿ. ಇವತ್ತಿನ ದಿವಸ ಬಹಳ ವಿಶೇಷವಾದಂತಹ ದಿನ, ಚರಿತ್ರೆಯನ್ನ ಮಾರ್ಪಡಿಸಿರುವಂತಹ ದಿನ, ಅತ್ಯಂತ ಅದ್ಭುತವಾದಂಥ ದಿನ ಈ ದಿನವಾಗಿದೆ. ಮರಣವನ್ನು ಜಯಿಸಿರ್ತಕ್ಕಂಥ ದಿನ ಈ ದಿನ. ನಮ್ಮ ಯೇಸು ಸ್ವಾಮಿ ಮರಣವನ್ನು ಜಯಿಸಿ ಎದ್ದು ಬಂದಂತಹ ದಿನ ಈ ದಿನವಾಗಿದೆ ಪ್ರಿಯರೇ. ಈ ದಿನದಲ್ಲಿ ಇಡೀ ಲೋಕವೆಲ್ಲ ಯೇಸು ಸ್ವಾಮಿಯ ಪುನರುತ್ಥಾನದ ಹಬ್ಬವನ್ನು ಆಚರಿಸುವಂತವರಾಗಿದ್ದಾರೆ. ಇದನ್ನ ಈಸ್ಟರ್ ಹಬ್ಬ ಎಂಬುದಾಗಿ ಕರೆಯುತ್ತಾರೆ, ಬೆಳಕಿನ ಹಬ್ಬ ಎಂಬುದಾಗಿ ಕರೆಯುತ್ತಾರೆ. ಇವತ್ತು ನನ್ನ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಪುನರುತ್ಥಾನ ಹೊಂದಿದ ಯೇಸು ಕ್ರಿಸ್ತನ ನಾಮದಲ್ಲಿ ಈಸ್ಟರ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಇವತ್ತಿನ ದಿವಸದಲ್ಲಿ ಇವತ್ತು ದೇವರ ವಾಕ್ಯ ನಮ್ಗೆ ಈ ರೀತಿ ತಿಳಿಸಲ್ಪಡ್ತಾ ಇದೆ. ಮಾರ್ಕನು ಈ ರೀತಿ ಹೇಳ್ತಾನೆ, ಏನೆಂದರೆ ಶಿಲುಬೆಗೆ ಹಾಕಲ್ಪಟ್ಟಿರುವ ನಜರೇತಿನ ಯೇಸುವನ್ನು ನೀವು ಹುಡುಕುತ್ತಾ ಇದ್ದೀರಲ್ಲ, ಆತನು ಇಲ್ಲಿ ಇಲ್ಲ, ಆತನು ಜೀವಿತನಾಗಿ ಎದ್ದಿದ್ದಾನೆ, ಆತನನ್ನು ಇಟ್ಟಿರುವ ಸ್ಥಳ ನೋಡಿರಿ ಎಂಬುದಾಗಿ ಅಲ್ಲಿ ಒಬ್ಬ ದೇವದೂತನು ಯೇಸು ಸ್ವಾಮಿಯ ಸಮಾಧಿಯ ಬಳಿಗೆ ಆತನ ದೇಹಕ್ಕೆ ಹಚ್ಚುವುದಕ್ಕಾಗಿ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥ ಆ ಸ್ತ್ರೀಯರಿಗೆ ಅಲ್ಲಿ ಇದನ್ನು ತಿಳಿಸುತ್ತಾ ಇದ್ದಾನೆ. ಆ ಸ್ತ್ರೀಯರು ಸಮಾಧಿಯ ಬಳಿಗೆ ಹೋಗುತ್ತಿರುವಾಗ ಆ ಸಮಾಧಿಗೆ ಹಚ್ಚಿರ್ತಕ್ಕಂಥ ದೊಡ್ಡ ಕಲ್ಲು ನಮಗಾಗಿ ಉರುಳಿಸುವವರು ಯಾರಿದ್ದಾರೆ ಎಂಬುದಾಗಿ ತಮ್ಮಲ್ಲಿ ಆಲೋಚನೆ ಮಾಡಿಕೊಳ್ಳುತ್ತಾ ಹೋಗುತ್ತಾ ಇದ್ದಾರೆ. ಅವರು ತಲೆ ಎತ್ತಿ ನೋಡುವುದರಲ್ಲಿ ಅಲ್ಲಿ ಒಂದು ಬೆರಗಾಗುವಂತಹ ದೃಶ್ಯ ಅವರನ್ನು ಅವರು ಕಂಡರು ಪ್ರಿಯರೇ. ಅದೇನೆಂದರೆ ಆ ಕಲ್ಲು ಉರುಳಿಸಲ್ಪಟ್ಟಿತ್ತು, ಸಮಾಧಿ ತೆರೆದದ್ದಾಗಿತ್ತು. ಅವರು ಬೆಚ್ಚಿ ಬೆರಗಾಗಿ ಅದನ್ನು ನೋಡ್ತಾ ಇದ್ದಾರೆ. ಆಗ ಆ ದೂತನು ಅವರಿಗೆ ಹೇಳ್ತಾ ಇದ್ದಾನೆ, ನೀವು ಬೆರಗಾಗಬೇಡಿರಿ ಎಂಬುದಾಗಿ. ನೀವು ನಜರೇತಿನ ಯೇಸುವನ್ನು ಹುಡುಕುತ್ತಾ ಇದ್ದೀರಲ್ಲ, ಆತನು ಜೀವಿತನಾಗಿ ಎದ್ದಿದ್ದಾನೆ ಎಂಬುದಾಗಿ. ಪ್ರಕಟಣೆ ಒಂದು ಹದಿನೆಂಟರಲ್ಲಿ ಯೇಸು ಸ್ವಾಮಿ ತನ್ನ ಪ್ರಿಯ ಶಿಷ್ಯನಾಗಿರುವ ಯೋಹಾನನ್ಗೆ ಪತ್ಮೋಸ್ ದ್ವೀಪದಲ್ಲಿ ಕಾಣಿಸಿಕೊಂಡು ಈ ರೀತಿ ಹೇಳ್ತಾರೆ, ನಾನು ಸತ್ತವನಾದೆನು ಮತ್ತು ಯುಗಯುಗಾಂತರಗಳಲ್ಲಿಯೂ ಬದುಕುವವನಾಗಿದ್ದೇನೆ ಎಂಬುದಾಗಿ. ಹೌದು, ಸತ್ತಂತ ನಮ್ಮ ಯೇಸು ಸ್ವಾಮಿ, ನಜರೇತಿನ ಯೇಸು ಸ್ವಾಮಿ ಇನ್ನು ಮೇಲೆ ಆತನು ಅಲ್ಲಿ ಇಲ್ಲ, ಆತನು ಎದ್ದು ಬಂದಿದ್ದಾನೆ, ಆತನು ಜೀವಿತನಾಗಿದ್ದಾನೆ, ಆತನು ನಮ್ಮ ನಿಮ್ಮ ಮಧ್ಯದಲ್ಲಿ ವಾಸಿಸುವಾತನಾಗಿದ್ದಾನೆ. ಯೇಸು ಸ್ವಾಮಿ ಇಲ್ಲಿ ಶಿಷ್ಯನಿಗೆ ಈ ರೀತಿ ಹೇಳ್ತಾ ಇದ್ದಾರೆ, ನಾನು ಸತ್ತವನಾದೆನು, ಆದರೆ ಇನ್ನು ಮುಂದೆ ಯುಗಯುಗಾಂತರಗಳವರೆಗೂ ನಾನು ಜೀವಿಸುವವನಾಗಿದ್ದೇನೆ, ಬದುಕುವವನಾಗಿದ್ದೇನೆ ಎಂಬುದಾಗಿ. ಇಂಥ ಒಂದು ಮಾತು ಹಿಂದೆ ಯಾರೂ ಹೇಳಿಲ್ಲ, ಮುಂದೆ ಕೂಡ ಯಾರೂ ಹೇಳುವುದಿಲ್ಲ. ಸತ್ತವರೊಳಗಿಂದ ಎದ್ದು ಬಂದಂಥವರು ಯಾರೂ ಇಲ್ಲ. ಕೇವಲ ನಮ್ಮ ಯೇಸು ಸ್ವಾಮಿ ಸತ್ತವರೊಳಗಿಂದ ಎದ್ದು ಬಂದಿದ್ದಾರೆ, ಮರಣವನ್ನ ಜಯಿಸಿ ಬಂದಿದ್ದಾರೆ. ಈ ಮರಣವನ್ನ ಜಯಿಸಿ ಬಂದಿರತಕ್ಕಂಥ ಯೇಸು ಕ್ರಿಸ್ತನ ಶಕ್ತಿ ನಿಮ್ಮ ಮೇಲೆ ಇವತ್ತು ಇಳಿದು ಬರುವಂಥದ್ದಾಗಿದೆ. ಪುನರುತ್ಥಾನದ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುವಂಥದ್ದಾಗಿದೆ ಪ್ರಿಯರೇ. ಇದನ್ನು ನೀವು ಇವತ್ತು ತಿಳಿದುಕೊಳ್ಳಿರಿ. ಅಂದು ಆ ಸಮಾಧಿಗೆ ಹೋಗಿ ಶಿಷ್ಯರು ಹುಡುಕಿದ ಹಾಗೆ ನೀನು ಯೇಸು ಸ್ವಾಮಿಯನ್ನ ಹುಡುಕುತ್ತಾ ಇದೀಯಾ? ಯೇಸು ಸ್ವಾಮಿಯ ಪುನರುತ್ಥಾನದ ಶಕ್ತಿಯನ್ನ ನೀನು ಇವತ್ತು ಹುಡುಕುತ್ತಾ ಇದೀಯಾ? ಯೇಸು ಸ್ವಾಮಿಯ ಪುನರುತ್ಥಾನದ ಶಕ್ತಿ ನೀನು ತಿಳಿದುಕೊಳ್ಳಬೇಕಾದರೆ ನೀನು ಯೇಸು ಸ್ವಾಮಿಯ ಬಳಿಗೆ ಬರಬೇಕು. ಯೇಸು ಸ್ವಾಮಿಯ ಹತ್ತಿರ ಬಂದು ಯೇಸು ಸ್ವಾಮಿ ಸಿಗುವವರೆಗೆ ನೀನು ಆತನ ಪಾದವನ್ನೇ ಹಿಡಿದುಕೊಂಡು ಇರುವಾಗ ಆತನು ಖಂಡಿತವಾಗಿಯೂ ನಿಮಗೆ ಸಿಗ್ತಾನೆ. ಯೇಸು ಸ್ವಾಮಿ ಯಾರಾಗಿದ್ದಾರೆಂದರೆ ಆತನೇ ವಾಕ್ಯ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬವನೇ ನರಾವತಾರವೆತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡುವವನಾಗಿದ್ದಾನೆ ಎಂಬುದಾಗಿ ಇದೇ ಪ್ರೀತಿಯ ಶಿಷ್ಯ ಯೋಹಾನು ಮೊದಲನೇ ಅಧ್ಯಾಯ ಮೊದಲನೇ ವಚನದಲ್ಲಿ ಬರೆಯುತ್ತಾನೆ. ಪ್ರಿಯರೇ, ಯೇಸು ಸ್ವಾಮಿ ಬೇರೆ ಯಾರೂ ಅಲ್ಲ, ಆತನೇ ವಾಕ್ಯವಾಗಿದ್ದಾರೆ. ಆ ವಾಕ್ಯ ನಮ್ಮ ಬಳಿಯಲ್ಲಿದೆ. ಹೌದು, ಇಂದು ಮನೆ ಮನೆಗಳಲ್ಲಿ ಪ್ರತಿಯೊಬ್ಬೊಬ್ಬರಿಗೆ ಒಂದೊಂದು ಸತ್ಯವೇದ ಇರುವಂಥದ್ದಾಗಿದೆ. ಆ ಸತ್ಯವೇದ ಬರೇ ಕಪಾಟಿನಲ್ಲಿ ಇಡಲಿಕ್ಕಲ್ಲ, ಆ ಸತ್ಯವೇದ ನೀವು ತೆರೆದು ಪ್ರತಿನಿತ್ಯ ಓದಬೇಕು. ದೇವರ ಪಾದದಲ್ಲಿ ಕುಳಿತುಕೊಂಡು ಪ್ರಾರ್ಥನೆ ಮಾಡಬೇಕು. ಅಂದು ಆ ಶಿಷ್ಯರಿಗೆ ದರ್ಶನ ಕೊಟ್ಟಂತ ಯೇಸು ಸ್ವಾಮಿ, ಅಂದು ಆ ಮರಿಯಳ ಜೊತೆಗೆ ಮಾತನಾಡಿರುವ ಯೇಸು ಸ್ವಾಮಿ ಇಂದು ನಿನ್ನ ಜೊತೆಗೂ ಮಾತನಾಡ್ತಾರೆ. ನೀನು ಆತನ ಹತ್ತಿರ ಬಂದು ಪ್ರಾರ್ಥನೆ ಮಾಡು, ಆಗ ನಿನ್ನ ಸತ್ತಂತಹ ದೇಹವನ್ನು ಯೇಸು ಸ್ವಾಮಿ ಬದುಕಿಸುತ್ತಾರೆ. ಸತ್ತಂತ ನಿನ್ನ ಆತ್ಮವನ್ನು ಪುನರುತ್ಥಾನ ಹೊಂದಿದ ಯೇಸು ಸ್ವಾಮಿ ಉಜ್ಜೀವನಗೊಳಿಸುತ್ತಾರೆ. ನಿನ್ನ ಮನಸ್ಸನ್ನು ಉಜ್ಜೀವನಗೊಳಿಸುತ್ತಾರೆ. ಈ ಪುನರುತ್ಥಾನ ಹೊಂದಿದ ಯೇಸುವಿನ ಶಕ್ತಿಯನ್ನು ನೀನು ಇವತ್ತೇ ತಿಳಿದುಕೋ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರ ಲೋಕಗಳ ಒಡೆಯನಾಗಿರುವ ದೇವರೇ, ನಿನಗೆ ಸ್ತೋತ್ರಪ್ಪ. ಸತ್ತವರೊಳಗಿಂದ ಎದ್ದು ಬಂದಾತನೇ ನಿಮಗೆ ಸ್ತೋತ್ರಪ್ಪ. ಪುನರುತ್ಥಾನ ಹೊಂದಿದ ಯೇಸುವೇ ನಿನಗೆ ಸ್ತೋತ್ರಪ್ಪ. ನೀನು ಮಹಿಮೆಯುಳ್ಳ ದೇವರು, ನೀನು ಶಕ್ತಿಯುಳ್ಳ ದೇವರು ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಇಂದು ಈ ಪುನರುತ್ಥಾನ ಹಬ್ಬದ ದಿನದಲ್ಲಿ ಅನೇಕರು ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಸ್ವಾಮಿ. ಅವರೆಲ್ಲರನ್ನೇ ಕೂಡ ಆಶೀರ್ವಾದ ಮಾಡು ಸ್ವಾಮಿ. ಅನೇಕರು ಅನಾರೋಗ್ಯದಲ್ಲಿರ್ಬೋದು, ಅನೇಕರು ಮಾನಸಿಕವಾಗಿ ಚಿಂತನೆಗೆ ಒಳಗಾಗಿರ್ಬೋದು ದೇವ, ಅವರನ್ನು ನೀನು ಬದುಕಿಸು ಕರ್ತನೆ. ನಿನ್ನ ಪುನರುತ್ಥಾನದ ಶಕ್ತಿ ಅವರ ಮೇಲೆ ಇಳಿದು ಬರಲಿ ಕರ್ತನೆ. ಅವರ ಆತ್ಮವನ್ನ, ದೇಹವನ್ನ ನೀನು ಬದುಕಿಸು, ಉಜ್ಜೀವನಗೊಳಿಸು ಸ್ವಾಮಿ. ಅವರೆಲ್ಲರ ಹೃದಯಗಳಲ್ಲಿ ನೀನು ಕಾರ್ಯ ಮಾಡು ಕರ್ತನೆ. ನಿನ್ನ ಪುನರುತ್ಥಾನದ ಶಕ್ತಿ ಅವರ ಮೇಲೆ ಇಳಿಸಬೇಕಾಗಿ ಈ ಪ್ರಾರ್ಥನೆಯನ್ನು ನನಗಾಗಿ ಸತ್ತು ಮೃತ್ಯುಂಜಯನಾಗಿ ಎದ್ದು ಬಂದ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.